ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ದಿನಾಂಕ ಹದಿನೇಳು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರದಂದು ಬೆಳಿಗ್ಗೆ ಹತ್ತರಿಂದ ಸಂಜೆ ಏಳರವರೆಗೆ ಸ್ಥಳ ಮಸ್ಜಿದೆ ಅಬ್ದುಲ್ ತವಾಬ್, ಜಾಗೃತಿ ನಗರ, ಕೋಲ್ ಬಜಾರ್, Ballari. ಈ ಒಂದು ಮಸೀದಿಯಲ್ಲಿ ಒಂದು ವಿಶೇಷವಾದಂತಹ ಕಾರ್ಯಕ್ರಮ ನಮ್ಮೂರ ಮಸೀದಿ ನೋಡ ಬನ್ನಿ ಸಾರ್ವಜನಿಕ ಮಸೀದಿಯ ಸಂದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಸರ್ವ ಧರ್ಮೀಯರಿಗೆ ನಾವು ಆಹ್ವಾನ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನೆಂದರೆ ಪರಸ್ಪರ ಸಹೋದರತೆ, ಪ್ರೀತಿ, ಸಹಬಾಳ್ವೆ, ಒಂದು ಶಾಂತಿಯ ಸಮಾಜವನ್ನು ಒಂದು ಕಟ್ಟೋಣ ಎಂಬ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಮಸೀದಿಯ ಕಾರ್ಯಕ್ರಮದಲ್ಲಿ ಮಸೀದಿ ಒಳಗಡೆ ಆಗುವಂತಹ ಕೆಲವು ಚಟುವಟಿಕೆಗಳು, ಆರಾಧನೆಯ ಕ್ರಮಗಳನ್ನು ಅದರ ಪರಿಚಯವನ್ನು ಪಡಲಿಕ್ಕಾಗಿ ನಮ್ಮ ವಾಲಂಟಿಯರ್ಸ್ಗಳು ಇರುತ್ತಾರೆ. ಈ ಮಸೀದಿಯಲ್ಲಿ ಎಲ್ಲ ಸರ್ವಧರ್ಮೀಯರು ಬಂದು ಮಸೀದಿಯ ಒಂದು ದರ್ಶನವನ್ನು ಮಾಡಿಕೊಂಡು ನಮಗೆ ಒಂದು ಕೃತಜ್ಞತೆಯ ಒಂದು ನಾವು ಹೇಳಲು ಒಂದು ಅವಕಾಶ ಮಾಡಿಕೊಡಬೇಕಾಗಿ ತಮ್ಮಲ್ಲಿ ವಿನಂತಿಸುತ್ತೇನೆ.
ಇದು ಫಸ್ಟ್ ಟೈಮ್ ಮಾಡೋದು, ಇದು ಮೊದಲು ಮಾಡೋದು.
ಹೌದು, Ballari ಯಲ್ಲಿ ಫಸ್ಟ್ ಇದೆ.
ಏನಕ್ಕೆ ಅನಿಸಿದ್ ಮಾಡ್ಬೇಕಂತೇಳಿ ಉದ್ದೇಶ, ಪರ್ಪಸ್ ಏನಂತ?
ಪರ್ಪಸ್ ಎಲ್ಲ ಧರ್ಮೀಯರ ಜೊತೆಗೂಡಿಸಿ ಪರಸ್ಪರ ಒಂದು ಸಹೋದರತೆ, ಒಂದು ಪ್ರೀತಿ, ಒಂದು ಶಾಂತಿಯ ಒಂದು ವಾತಾವರಣವನ್ನು ನಿರ್ಮಾಣ ಮಾಡುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಎಲ್ಲ ಸ್ತ್ರೀ ಪುರುಷರಿಗೂ ಸಹ ಅವಕಾಶ ಕೊಟ್ಟಿದ್ದೀವಿ. ಎಲ್ಲ ಸ್ತ್ರೀಯರು ಬರ್ಬೋದು, ಪುರುಷ
ಹೌದು.
ಧರ್ಮೀಯರು ಬೇರೆ ಧರ್ಮೀಯರಿಗೆ ಮಸೀದಿ ಒಳಗಡೆ ಏನು, ಯಾವ ರೀತಿ ಆರಾಧನೆ ಮಾಡ್ತಾರೆ, ಪ್ರಾರ್ಥನೆ ಯಾವ ರೀತಿ ಮಾಡ್ತಾರೆ ಅನ್ನೋದೊಂದು ಕುತೂಹಲ ಇದೆ.
ಏನ್
ಎರಡನೇದಾಗಿ ಅಂದ್ರೆ ಒಳಗಡೆ ಬಿಡ್ತಾರೋ ಇಲ್ಲೋ ಅನ್ನೋದೊಂದು ಪ್ರಶ್ನೆ ಇದೆ.
ಇಲ್ಲ,
ಕೆಲವರಲ್ಲಿ ಇನ್ನೊಂದು ಪ್ರಶ್ನೆ ಅಂದ್ರೆ ಮಹಿಳೆಯರು ಮಸೀದಿ ಒಳಗಡೆ ಬರ್ಬೋದೋ ಇಲ್ಲೋ ಅನ್ನೋದು ಪ್ರಶ್ನೆ ಇದೆ. ಆದ್ರೆ ನಮ್ಮ ಈ ಸಂಸ್ಥೆ ವತಿಯಿಂದ, ನಮ್ಮ ಮಸೀದಿ ಕಮಿಟಿ ವತಿಯಿಂದ ಮಹಿಳೆಯರಿಗೆ, ಪುರುಷರಿಗೆ ಎಲ್ಲರಿಗೂ ಒಂದು ಮುಕ್ತವಾದಂತಹ ಅವಕಾಶವನ್ನು ಕಲ್ಪಿಸಲಾಗಿದೆ.
ಈಗ ನಿಮ್ಮ ಮಸೀದಿಯಲ್ಲಿ ಮಾತ್ರ ಮಹಿಳೆಯರಿಗೆ ಆಹ್ವಾನ, ಜನರಲ್ ಎಲ್ಲ
ಎಲ್ಲ ಬಹಳ ಬಹಳಷ್ಟು ಜನರಲ್ಲಿ ಇದೆ. ಕೆಲವು ಮಸೀದಿಗಳಲ್ಲಿ ಇಲ್ಲ,
ಇಲ್ಲ.
ಬಹಳ ಮಸೀದಿ ಐತಿ.
ಆಲ್ಮೋಸ್ಟ್ ಮಸೀದಿಗಳಲ್ಲಿ ಇದೆ, ಕೆಲವು ಮಸೀದಿಗಳಲ್ಲಿ ಹಾ ಎಲ್ಲ ವಯಸ್ಸಿನವರು ಎಲ್ಲ ವಯಸ್ಸಿನವರು
ಸರ್, ಎಲ್ಲ ವಯಸ್ಸಿನವ್ರಿಗೇನಾ? ಎಲ್ಲ ವಯಸ್ಸಿನವರು, ಹೆಣ್ಮಕ್ಳು ಕೂಡ.
ತಾವು ಸಹ ಸರ್ ಒಬ್ಬರೇ ಬರಬೇಡಿ, ಕುಟುಂಬದ ಸಮೇತ ಬನ್ನಿ ಅಂತ ನಮ್ಮ
ಇಲ್ಲ, ಪ್ರಶ್ನೆ ಏನಂದ್ರೆ ಕೆಲವೊಂದು ಮಸೀದಿಗಳಲ್ಲಿ ಯಾಕೆ ಇಲ್ಲ?
ಹಾ
ಎಲ್ಲರಿಗೂ ಒಂದು ಮುಕ್ತ ಅವಕಾಶ ಇದೆ, ಎಲ್ಲರೂ ಬರೋದಕ್ಕೋಸ್ಕರ. ಒಂದು ಎಲ್ಲರೂ ನೀವು ಬನ್ನಿ, ನೀವು ಕೇವಲ ನೀವು ಬರಬೇಡಿ, ನಿಮ್ಮ ಕುಟುಂಬದ ಸಮೇತ ನಿಮ್ಮ ಮಕ್ಕಳಿಗೆ, ನಿಮ್ಮ ಮನೆಯವರಿಗೆ ಕರ್ಕೊಂಡ್ಬಂದು ತೋರಿಸ್ರಿ. ಮಸೀದಿ ಅಂತ ಎಲ್ಲರೂ ಸಹ ಹೇಳ್ದಂಗೆ ಒಂದು ಕ್ಯೂರಿಯಾಸಿಟಿ ಇರ್ತದೆ, ಏನ್ ಇರ್ತದೆ, ನಮಗೆ ಬಿಟ್ಕೊಳ್ತಾರೆ ಇಲ್ಲ ಅಂತ. ಎಲ್ಲರನ್ನ ಬಿಟ್ಕೊಳ್ತಾರೆ, ಎಲ್ಲಿ ಹೋದ್ರು ಎಲ್ಲರೂ ಬರ್ಬೋದು. ಅದು ನಮ್ಮ ಮನಸ್ಸಲ್ಲಿ ಏನಿರ್ತದೆ, ನಾವು ಹೋಗ್ಬೋದು ಇಲ್ಲೋ, ಬಿಟ್ಕೊಳ್ತಾರೋ ಇಲ್ಲೋ ಅನ್ನೋ ಒಂದು ಸಂದೇಹ ಸಂದೇಹ ಇರ್ತದೆ. ಆದ್ರಿಂದ ಒಂದು ಮುಕ್ತ ಅವಕಾಶ ಇದೆ, ತಾವೆಲ್ಲರೂ ತಮ್ಮ ಕುಟುಂಬದ ಸಮೇತ ಬನ್ನಿ.
ಬಟ್ ಇಲ್ಲೊಂದು ಪ್ರಶ್ನೆ ಇದೆ, ನೀವು ಒಂದು ಪರ್ಟಿಕ್ಯುಲರ್ ಡೇಟ್ ಕೊಟ್ಟು ಪರ್ಟಿಕ್ಯುಲರ್ ಟೈಮ್ ಕೊಟ್ಟಿರಿ, ಇವತ್ತು ಮಾತ್ರ ಬರೀ ಅಂತ, ತಿರ್ಗಾ ಮರುದಿನ ಬಂದ್ರೆ ನೀವು ಬಿಡಲ್ಲ.
ಹಾ ಸರ್. ಅಲ್ಲ ಅಲ್ಲ, ಅದೇ ಹೇಳಕ್ಕೋಸ್ಕರ
ಹಾ, ಹಾ,
ಹಂಗೇನಿಲ್ಲ ಸರ್, ಯಾವಾಗೂ ಬರ್ಬೋದು, ಯಾವಾಗೂ.
ಸರ್, ಆ ವಿಶೇಷತೆ ಏನಂದ್ರೆ ನೀವು ಯಾವಾಗ್ಲೂ ಬರ್ಬೋದು ಅಂತ ಹೇಳೋಕ್ಕೋಸ್ಕರನೇ ನಾವು ಅದನ್ನು ಮಾಡ್ತಿರೋದು.
ಇವತ್ತಿನ ದಿನ ಒಂದು ವಿಶೇಷ ಅಭಿಯಾನ. ಹಾ, ಅಲ್ಲಲ್ಲ, ನಾವ್ ಹೇಳಿದ್ದು ಇವತ್ತು ಪರ್ಟಿಕ್ಯುಲರ್
ಇದು ಪಾಯಿಂಟ್.
ಕ್ಲೀನ್ ಆಗಿ ಹೇಳಿ. ನಿಮ್ಮ ಹೆಸರು ಹೇಳಿ, ಸ್ಟಾರ್ಟ್ ಮಾಡಿ.
ರೆಡಿ. ಈ ಮಸೀದಿ ದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮಸ್ಜಿದ್ ಅಬು ತವಾಬ್ ಕಮಿಟಿಯಿಂದ, ಅದು ಕೌಲ್ ಬಜಾರ್ ಜಾಗೃತಿ ನಗರದಲ್ಲಿ ಇದೆ. ಈ Ballari ನಗರದಲ್ಲಿ
ಅಂದ್ರೆ ವಿಭಿನ್ನ ಬೇರೆ ಬೇರೆ ವಿಭಾಗಗಳು ಏನಾದ್ರು ಅಂದ್ರೆ ಶಿಯಾ, ಸುನ್ನಿ
ಸುಯ ಸುನ್ನಿ.
ಹಾ.
ಏನೇನೋ ಅಂತಾರಲ್ಲ, ಕೆಲವ್ರು ಮಾತ್ರ ಬಿಟ್ಕೊಂತಾರೆ, ಕೆಲವ್ರು ಬಿಟ್ಕೊಳ್ಳಲ್ಲ ಅಂತ.
ಹಂಗಿಲ್ಲ ಸರ್.
ಅದಕ್ಕೆ ಯಾಕೆ ಕೆಲವ್ರು ನೀವೆಲ್ಲ ಬಿಟ್ಕೊಳ್ತಾ ಇದೀರಲ್ಲ?
ಅಲ್ಲ, ಎಲ್ಲ ಮಠದಲ್ಲಿ ಹೆಂಗಿರ್ತದೆ, ಲೇಡೀಸಿಗೆ ಸಪ್ರೇಟ್ ಎಂಟ್ರಿ ಇರುತ್ತೆ, ಜೆಂಟ್ಸಿಗೆ ಸಪ್ರೇಟ್ ಇರುತ್ತೆ.
ಹಾ,
ಒಂದೇ ಬಾಗಿಲಿನಿಂದ ಹೋಗೋಂಗಿಲ್ಲ.
ಅದೇ ಒಂದೇ ಮಸೀದಿಯಲ್ಲಿ ಎರಡು ಬಾಗಿಲು ಇರುತ್ತೆ, ಇನ್ನೊಂದ್ ಕಡೆ ಮನೆ ಬಂದು ಪ್ರಾರ್ಥನೆ ಮಾಡಿ ಹೋಗ್ಬೋದು.
ಎರಡು ಬಾಗಿಲು. ಈಗ ಕೆಲವು ಹಾ ಇನ್ನೊಂದು ಕೆಲವು ಕೆಲವು ಮಸೀದಿಗಳಲ್ಲಿ ಅದು ಅವಶ್ಯ ಇದು ಫೆಸಿಲಿಟಿ ಇರಲ್ಲ.
ಹಾ, ಒಂದೇ ಬಾಗಿಲು, ಹಾಗಾಗಿ ಬಿಡಲ್ಲ ಅಷ್ಟೇ, ಬಿಡಬಾರ್ದು ಅಂತ ಏನಿಲ್ಲ.
ಅದು ಅದು ಒಂದು ಡ್ರಾಬ್ಯಾಕ್ ಇದೆ. ಹಂಗಾಗಿ ಅಷ್ಟೇ ಅಷ್ಟೇ. ಈಗ ನಾವು ಮಕ್ಕಾ ಮದೀನಾಗ ಹೋಗ್ತೀವಿ ಸರ್, ಎಲ್ಲ ಸೇರಿ ಒಳಗೆ ಹೋಗ್ತಿದ್ರೆ ಬರ್ತಾರೆ.
ಅಲ್ಲ ಹೇಳಿದ್ರೆ ಮಸೀದಿಯಲ್ಲಿ ಮಹಿಳೆಯರಿಗೆ ಪ್ರವೇಶ ಇಲ್ತಾ ಇಲ್ಲ, ಇಲ್ಲ.
ಮಹಿಳೆಯರು ಹೋಗ್ಬೋದು. ಪ್ರವಾದಿ ಪ್ರವಾದಿ ಮುಸ್ಲಿಂ ನಾವು
ಅದೇ ಕೆಲವು ಮಸೀದಿಗಳಲ್ಲಿ ಇಲ್ಲ ಅಂದ್ರೆ because of ಒಂದೇ ಇರೋದ್ರಿಂದ ಇಲ್ಲ.
ಫೆಸಿಲಿಟಿ ಇರಲ್ಲ.
ಸೌಲಭ್ಯಗಳಿರಲ್ಲ.
ಸೌಕರ್ಯ ಇರಲ್ಲ.
ಹಾ, ಅಷ್ಟೇ.
ಅವ್ರು ಸ್ಟ್ರೆಚಿಂಗ್ ಮಾಡಿಸ್ಬೇಕಾದ್ರೆ, ಅವರು ಕಟ್ಟಿಸ್ಬೇಕಾದ್ರೆ ಪ್ರತ್ಯೇಕವಾಗಿ ಕಟ್ಸಿರಲ್ಲ. ಅದಕ್ಕೋಸ್ಕರ ಅವರಿಗೆ ಬರೋಕೆ ಚಾನ್ಸ್ ಇರಲ್ಲ.
ಚಾನ್ಸ್ ಇರಲ್ಲ.
ಎಲ್ಲೆಲ್ಲಿ ಕಟ್ಸಿರ್ತಾರೆ ಅಲ್ಲಿ ಹೋಗ್ತಾರೆ ಮಹಿಳೆಯರು. ಎಲ್ಲಿ ಕಟ್ಸಿಲ್ಲ ಆ ರೀತಿಯಲ್ಲಿ ಮಾಡ್ತಾರೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.